ನಮಸ್ಕಾರ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಒಂದಿನ ಮುಂಚೆನೆ ಯುಗಾದಿ ಹಬ್ಬ ಅಂದ ತಕ್ಷಣ ನಮಗೆ ಕನ್ನಡದಲ್ಲಿ ಒಂದು ಹಾಡು ನೆನಪಾಗತ್ತೆ. Yuga Yugaadi Kaledaru ಯುಗಾದಿ ಮರಳಿ ಬರುತ್ತಿದೆ. ಎಸ್ ಜಾನಕಿ ಅವರ ಹಾಡಿರುವಂಥ ಹಾಡು, G K venkatesh ಅವರ ಸಂಗೀತ, da ra bendre ಅವರ ಸಾಹಿತ್ಯ. ಇದು ಕುಲವಧು ಚಿತ್ರದ ಹಾಡು. 1963ರಲ್ಲಿ ಈ ಚಿತ್ರ ಬಂದಿತ್ತು. ಈ ಚಿತ್ರದಲ್ಲಿ ಒಂದು ಕಡೆ Leelavathi, ಮತ್ತೊಂದು ಕಡೆ Dr Rajkumar ಇವರ ಜೋಡಿಯ ಈ ಸಿನಿಮಾ ತುಂಬ ವಿಶೇಷವಾಗಿ ಇತ್ತು. 1963ರಲ್ಲಿ ಬಂದಂಥ ಚಿತ್ರದ ಹಾಡು ಇಷ್ಟು ವರ್ಷ 2025ಕ್ಕೂ ಕೂಡ ಪ್ರಸ್ತುತ ಅನಿಸುತ್ತೆ. ಎಲ್ಲರಿಗೂ ಇಷ್ಟ ಆಗುವಂಥ ಹಾಡು. ಹಬ್ಬ ಅಂತ ಬಂದರೆ ಈ ಒಂದು ಸಿನಿಮಾದ ಹಾಡು ಎಲ್ಲರ ಕಣ್ಮುಂದೆ ಬರುತ್ತೆ, ಎಲ್ಲರಿಗೂ ನೆನಪಾಗುತ್ತೆ. ಯುಗಾದಿ ಅಂದ ತಕ್ಷಣ ಈ ಹಾಡಿನ ಸಾಲನ್ನು ಹೇಳ್ತಾ ಹೋಗ್ತಾರೆ. ಈ ಹಾಡು ಈ ಸಿನಿಮಾದಲ್ಲಿ ತುಂಬ ಮುಖ್ಯವಾದ ಒಂದು ಪಾತ್ರ ವಹಿಸಿತ್ತು. ಯುಗಾದಿ ಹಬ್ಬಕ್ಕೂ ಹಾಗೆಯೇ ಸಿನಿಮಾದ ಕತೆಗೂ ಈ ಒಂದು ಹಾಡು ತುಂಬ ವಿಶೇಷವಾಗಿ ಗಮನ ಸೆಳೆದಿತ್ತು ಅಂತ ಹೇಳ್ಬೋದು. ಕೃಷ್ಣಮೂರ್ತಿ ಪುರಾಣಿಕ್ ಅವರ ಕಾದಂಬರಿ ಆಧರಿಸಿದ ಈ ಚಿತ್ರ ತುಂಬ ವಿಶೇಷವಾಗಿತ್ತು. G K venkatesh ಅವರ ಸಂಗೀತ ಈಗಾಗಲೇ ಹೇಳಿದಂತೆ T V Singh Thakur ಅವರು ಈ ಚಿತ್ರವನ್ನು ನಿರ್ದೇಶನ ಮಾಡಿದರು. Da ra bendre ಅವರ ಸಾಹಿತ್ಯ ಇರುವಂಥ ಹಾಡು ಈ ಚಿತ್ರದಲ್ಲಿತ್ತು. ಕೃಷ್ಣಮೂರ್ತಿ ಪುರಾಣಿಕ್ ಅವರ ಕಾದಂಬರಿ ಆಧರಿಸಿದಂಥ ಚಿತ್ರ ಇದು ಕುಲವಧು. ಇದಕ್ಕೂ ಮುಂಚೆ ರಾಜ್ಕುಮಾರ್ ಅವರು ಮತ್ತೊಂದು ಏನಪ್ಪಾ ಕಾದಂಬರಿ ಆಧಾರಿತ ಚಿತ್ರ ಮಾಡಿದರು. ಅದಾದಮೇಲೆ ಈ ಒಂದು ಕುಲವಧು ಚಿತ್ರ ಮಾಡಿದರು. ಒಟ್ಟು ಎರಡು ಕಾದಂಬರಿ ಆಧಾರಿತ ಚಿತ್ರದಲ್ಲಿ ಇದು ಕೂಡ ಒಂದು ರಾಜ್ಕುಮಾರ್ ಅವರ ಸಿನಿಮಾ ಜರ್ನಿಯಲ್ಲಿ ಅಂತ ಹೇಳ್ಬೋದು. ಇನ್ನು Leelavathi ಯವರು ಈ ಹಾಡನ್ನು ತುಂಬ ಇಷ್ಟಪಡ್ತಿದ್ರು. ಪ್ರತಿ ವರ್ಷ ಹಬ್ಬ ಬಂದರೆ ಇದನ್ನು ಹಾಡ್ತಿದ್ರು. ಹಾಗೆಯೇ ಯಾರಾದರೂ ಮೀಡಿಯಾದವರು ಹೋಗಿ ಈ ಹಾಡಿನ ಬಗ್ಗೆ ಕೇಳಿದಾಗ ಅಷ್ಟೇ ಖುಷಿಯಿಂದ ಹಂಚ್ಕೋತಿದ್ರು, ಎರಡು ಲೈನ್ ಕೂಡ ಹಾಡ್ತಿದ್ರು. ಆ ಥರದ ಒಂದು ಹಾಡು. Leelavathi ಯವರು ಇಲ್ಲದೇ ಇರುವಂತಹ ಈ ಸಂದರ್ಭದಲ್ಲಿ ಅವರ ಹಾಡು, ಅವರ ಸಿನಿಮಾ, ಅವರ ಹಾಡಿದ ನೆನಪುಗಳು ಎಲ್ಲವನ್ನೂ ಈ ಒಂದು ವಿಡಿಯೋ ಮೂಲಕ ಲಿಂಕ್ ಮಾಡಿ ಹೇಳುವಂಥ ಒಂದು ಸಣ್ಣ ಪ್ರಯತ್ನ ಈ ವಿಡಿಯೋದಲ್ಲಿದೆ. ಸೊ ಇಷ್ಟು ಯುಗಾದಿ ಹಬ್ಬಕ್ಕೆ ಒಂದಷ್ಟು ನೆನಪಿಸ್ಕೊಳ್ಳುವಂಥ ಹಾಡುಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.